ಹರೇ ಶ್ರೀನಿವಾಸ. ಎಲ್ಲ ನನ್ನ ಆಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಪಂಚೀಕರಣ ಆಟ, ಶ್ರೀಮದ್ ವಾದಿರಾಜರು ರಚಿಸಿರುವಂಥ ಒಂದು ಪಂಚೀಕರಣ ಆಟ. ಈ ಪಂಚೀಕರಣ ಆಟ ಅಂದ್ರೆ ಇದು ಭಗವಂತನ ಒಂದು ಕರ್ತೃತ್ವ, ಸೃಷ್ಟಿ, ಸ್ಥಿತಿ, ಲಯ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ, ನಿಯಮನ, ಭಗವಂತನ ಅಷ್ಟ ಕರ್ತೃತ್ವಗಳು. ಇವುಗಳಲ್ಲಿ ಸೃಷ್ಟಿ, ಸ್ಥಿತಿ ಮತ್ತು ಲಯ ಇವುಗಳ ಚಿಂತನೆಯನ್ನು ಮಾಡಿಕೊಡುವಂತಹದ್ದೇ ಇದು ಪಂಚೀಕರಣ ಆಟ. ಪಂಚೀಕರಣ ಅಂತಂದ್ರೆ ಎಲ್ಲ ತತ್ವಗಳ ಮೂಲಕ ಭಗವಂತ ಹೇಗೆ ಸೃಷ್ಟಿ, ಸ್ಥಿತಿ, ಲಯವನ್ನು ಮಾಡ್ತಾನ ಅನ್ನೋದನ್ನು ಈ ಒಂದು ಆಟದ ಮೂಲಕ ನಮ್ಗೆ ರಾಜರು ತಿಳಿಸಿಕೊಡ್ತಾರೆ. ಯಾಕಂದ್ರೆ ಇದು ಬಹಳ ರಹಸ್ಯವಾದ ಪ್ರಮೇಯಗಳು. ಸೃಷ್ಟಿ, ಸ್ಥಿತಿ, ಲಯ ಭಗವಂತ ಹೇಗೆ ಮಾಡ್ತಾನೆ ಅನ್ನೋದನ್ನು ನಾವು ಚಿಂತನೆಯನ್ನು ನಿತ್ಯದಲ್ಲಿಯೂ ಕೂಡ ನಾವು ಅದನ್ನು ಮಾಡಲೇಬೇಕು. ನಾವು ಬೆಳಗ್ಗೆ ಎದ್ದ ತಕ್ಷಣ ಭಗವಂತನ ಸೃಷ್ಟಿ ಚಿಂತನೆಯನ್ನು ಮಾಡಬೇಕು, ಮತ್ತು ಮಲಗಬೇಕಾದ್ರೆ ಲಯ ಚಿಂತನೆಯನ್ನು ಮಾಡಬೇಕು. ಆಮೇಲೆ ಮಧ್ಯದೊಳಗೆ ಏನದ ಸ್ಥಿತಿ ಚಿಂತನೆ, ಭಗವಂತ ಹೇಗೆ ಸ್ಥಿತಿಯನ್ನು ಈ ಜಗತ್ತನ್ನು ಹೇಗೆ ನಿಯಮನ ಮಾಡ್ತಾನ ಅನ್ನೋದನ್ನು ನಾವು ನಿತ್ಯದಲ್ಲಿಯೂ ಚಿಂತನೆಯನ್ನು ಮಾಡ್ಕೋತಿದ್ದೀವಂದ್ರೆ ಅದು ನಮಗೆ ಮೋಕ್ಷಕ್ಕೆ ದಾರಿ ಅಂತ ತಿಳ್ಕೊಂಡ ಹೇಳ್ತಾರೆ. ಅಂಥದ್ದು ಈ ಪಂಚೀಕರಣ ಆಟವನ್ನು ನಾವು ಏಕಾದಶಿಗೊಮ್ಮೆ ಆಡೋದ್ರಿಂದ ನಮ್ಮ 10 ಜನ್ಮಗಳು ಕಡಿಮೆ ಆಗ್ತವ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂಥ ಒಂದು ಮಹತ್ವವಾಗಿರ್ತಕ್ಕಂಥದ್ದು ಈ ಪಂಚೀಕರಣ ಆಟ. ಅಂದ್ರೆ ನಮ್ಮಂಥ ಸಾಮಾನ್ಯ ಹೆಣ್ಣು ಮಕ್ಕಳಿಗೂ ಕೂಡ ಏನದ, ನಾವು ಮೋಕ್ಷಕ್ಕೆ ಒಂದು ಸಾಧನ ಮಾರ್ಗವನ್ನು ತೋರಿಸಿಕೊಟ್ಟಿರ್ತಕ್ಕಂಥವ್ರು ಶ್ರೀಮದ್ ವಾದಿರಾಜರು. ಅಂದ್ರೆ ಒಂದು ವಿನೋದದ ಜೊತೆಗೆ, ಆಟದ ಜೊತೆಗೆ ಭಗವಂತ ಹೇಗೆ ಸೃಷ್ಟಿಯನ್ನು ಮಾಡ್ತಾನ, ಹೇಗೆ ಲಯವನ್ನು ಮಾಡ್ತಾನ ಅನ್ನೋದನ್ನು ಆಟದ ಮೂಲಕ ನಮಗೆ ತೋರಿಸಿಕೊಟ್ಟಾರ. ಇದನ್ನು ಆಡೋದ್ರ ಏಕಾದಶಿಗೊಮ್ಮೆ ಇದನ್ನು ನಾವು ಆಡಿದ್ರೆ ನಮ್ಮ 10 ಜನ್ಮಗಳು ಕೂಡ ಕಡಿಮೆ ಆಗ್ತಾವ ಅಂತ ಹೇಳ್ತಾರೆ. ಅದಕ್ಕೆ ಈ ಒಂದು ಆಟದ ಬಗ್ಗೆ ಮಾಹಿತಿಯನ್ನು, ಇದನ್ನು ಹೇಗೆ ಆಡಬೇಕು, ಆಮೇಲೆ ಇದನ್ನು ಯಾವ ರೀತಿ ಕಾಯಿಗಳನ್ನು, ಇದು ಪುಸ್ತಕ ಇರ್ತದೆ, ಈ ರೀತಿ ಪುಸ್ತಕ ಇರ್ತದೆ ಪಂಚೀಕರಣ ಆಟ ಅಂತ ತಿಳ್ಕೊಂಡು. ಆಮೇಲೆ ಇದ್ರೊಳಗೆ ಹೇಗೆ ಕಾಯಿಗಳನ್ನು ಇದ್ರೊಳಗೆ ಅದನ್ನು ಎಲ್ಲವನ್ನ ಓದ್ಕೋತ ಹೋಗಿ ಅದರ ಪ್ರಕಾರ ಕಾಯಿಗಳನ್ನು ಒಂದು ಪಟದ ಮೇಲೆ ಅದನ್ನು ಬಿಡ್ತಾ ಹೋಗಬೇಕು. ಆಮೇಲೆ ಬಿಡ್ತಾ ಹೋದಂಗೆ ಅದು ಕರೆಕ್ಟ್ ಅದ್ರೊಳಗೆ ಏನದ, ಭಗವಂತ ಹೇಗೆ ಪಂಚ ಆಕಾಶ ತತ್ವ, ಪೃಥ್ವಿ ತತ್ವ, ಜಲ, ಅಗ್ನಿ, ವಾಯು, ಹೀಗೆಲ್ಲ ತತ್ವಗಳ ಮೂಲಕ ಭಗವಂತ ಹೇಗೆ ಸೃಷ್ಟಿಯನ್ನು ಮಾಡ್ತಾನ, ಹೇಗೆ ಜ್ಞಾನೇಂದ್ರಿಯಗಳ ಉತ್ಪನ್ನ ಆಗ್ತವ, ಕರ್ಮೇಂದ್ರಿಯಗಳು, ಆಮೇಲೆ ಮನಃ ಪಂಚಕಗಳು, ಪಂಚವಾಯುಗಳು, ಆಮೇಲೆ ಆಕಾಶ ಮನಃ ಪಂಚಕಗಳು, ಆಮೇಲೆ ಕರ್ಮೇಂದ್ರಿಯಗಳು, ಹೀಗೆಲ್ಲವೂ ಕೂಡ ಹೇಗೆ ಸೃಷ್ಟಿಯನ್ನು ಭಗವಂತ ಮಾಡ್ತಾನ ಅನ್ನೋದನ್ನು ಕಾಯಿಗಳ ಒಂದು ಮೂಲಕ ನಮಗಿಲ್ಲಿ ಒಂದು ಪಟವನ್ನು ಕೊಟ್ಟು ಆ ಕಾಯಿಗಳ ಮೂಲಕ ನಮಗೆ ಎಲ್ಲ ಸೃಷ್ಟಿ ಸ್ಥಿತಿ ಮತ್ತು ಲಯ ಚಿಂತನೆ ನಮಗೆ ಶ್ರೀಮದ್ ವಾದಿರಾಜರು ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಟ್ಟಾರ. ಅದನ್ನು ಯಾವ ರೀತಿ ಆಡಬೇಕು ಅನ್ನೋದನ್ನು ಹೇಳೋಕಿನ ಪೂರ್ವದೊಳಗೆ ಇದಕ್ಕೆ ನಮಗೆ ಏನೇನು ಬೇಕು, ಈ ಪಟ ಹೆಂಗಿರ್ತದ, ಕಾಯಿಗಳು ಹೆಂಗಿರ್ತಾವ ಅನ್ನೋದನ್ನು ನಾವೀಗ ನೋಡೋಣಂತ. ಇದು ಒಂದು ಪಟ ಈ ರೀತಿ ಇರ್ತದೆ. ಇದು ಪಟ ಇದು. ಈ ರೀತಿ ಪಟ ಇರ್ತದ. ಇಲ್ಲಿ ಇದು ಆಕಾಶ ತತ್ವ, ಇದು ವಾಯು ತತ್ವ, ಆಮೇಲೆ ಇದು ತೇಜ ತತ್ವ, ಆಮೇಲೆ ಇದು ಅಪ್ ತತ್ವ, ಇದು ಪೃಥ್ವಿ ತತ್ವ. ಹಿಂಗೆ ಇದ್ರೊಳಗೆ ಏನದ, ಇವು ಕಾಯಿಗಳನ್ನು ಇಡಬೇಕು. ಇದ್ರೊಳಗೆ ಅವತರ ಮನೆಗಳಿವೆಲ್ಲ ಪಂಚ ಜ್ಞಾನೇಂದ್ರಿಯಗಳು ಉತ್ಪನ್ನ ಆಗುವಂಥ ಮನೆ, ಪಂಚ ಕರ್ಮೇಂದ್ರಿಯಗಳು, ಇದು ಪಂಚ ತನ್ಮಾತ್ರಗಳು, ಪಂಚ ಜ್ಞಾನೇಂದ್ರಿಯಗಳು ಮತ್ತು ಪ್ರಾಣ ಪಂಚಕಗಳು ಮತ್ತು ಮನಃ ಪಂಚಕಗಳು. ಹಿಂಗೆ ಇದ್ರೊಳಗೆ ಎಲ್ಲವುಗಳನ್ನು ಸೃಷ್ಟಿ ಹೇಗೆ ಮಾಡ್ತಾನೆ ಭಗವಂತ ಅನ್ನೋದನ್ನು ಈ ಒಂದು ಪಟದ ಮೂಲಕ ನಮಗಿಲ್ಲೇ ತೋರಿಸ್ಕೊಡ್ತಾರೆ. ಇದ್ರೊಳಗೆ ಕಾಯಿಗಳು ಯಾವ ರೀತಿ ಇರ್ತಾವ ಅಂತಂದ್ರೆ ಇದೇನದ, ಇದು ಆಕಾಶ ತತ್ವದ ಕಾಯಿಗಳು. ಇವು ಗೋಲಾಕಾರವಾಗಿರ್ತಾವ ಮತ್ತು ಕಪ್ಪು ಬಣ್ಣದಿರ್ತಾವ. ಅದಕ್ಕೆ ಇದನ್ನು ಆಕಾಶ ತತ್ವದೊಳಗೆ ಇಲ್ಲಿ ಇಡಬೇಕು, ಇದು ಆಕಾಶ ತತ್ವದೊಳಗೆ. ಆಮೇಲೆ ಮುಂದೆ ಇಲ್ಲಿ ವಾಯು ತತ್ವ. ವಾಯು ತತ್ವದೊಳಗೆ ವಾಯು ತತ್ವದ ಆಕಾರ ಹೆಂಗಿರ್ತಾವ ಅಂದ್ರೆ ಅವು ಷಟ್ಕೋನ ಆಕೃತಿಯಿಂದ ಕೂಡಿರ್ತಾವ ಮತ್ತು ನೀಲಿ ಬಣ್ಣದಿಂದ ಕೂಡಿರ್ತಾವೆ ವಾಯು ತತ್ವದ ಇವು ಕಾಯಿಗಳು, ವಾಯು ತತ್ವದ ಕಾಯಿಗಳು. ಮುಂದೇನದ ತೇಜ ತತ್ವ. ತೇಜತತ್ವದ ಕಾಯಿಗಳು ಅಂತಂದ್ರೆ ಅವತರ ಆಕಾರ ತ್ರಿಕೋಣ ಆಕಾರದಿಂದ ಕೂಡಿರ್ತಾವ. ಆಮೇಲೆ ಅವು ಕೆಂಪು ಬಣ್ಣದಿಂದ ಕೂಡಿರ್ತಾವ. ಅವು ಇಲ್ಲ ತೇಜದ ಮನೆಯೊಳಗೆ ಅವುಗಳನ್ನು ಇಡಬೇಕು. ಮುಂದೆ ಆಪ್ತತ್ವ. ಆಪ್ತತ್ವ ಅವತರ ಆಕಾರ ಹೆಂಗಿರ್ತಾವಂದ್ರೆ ಅರ್ಧ ಚಂದ್ರಾಕೃತಿಯಿಂದ ಕೂಡಿರ್ತಾವ ಮತ್ತು ಅವು ಬಿಳಿ ಬಣ್ಣದಿಂದ ಕೂಡಿರ್ತಾವ. ಇವು ಅಪ್ತತ್ವಗಳು. ಆಮೇಲೆ ಮುಂದೆ ಇಲ್ಲೇ ಪೃಥ್ವಿ ತತ್ವ. ಪೃಥ್ವಿ ತತ್ವ ಅವತರ ಆಕಾರ ಹೆಂಗಿರ್ತಾವಂದ್ರೆ ಚೌಕಾಕಾರವಾಗಿರ್ತಾವ ಮತ್ತು ಅವು ಏನದ ಹಳದಿ ಬಣ್ಣ, ಬಂಗಾರ ಬಣ್ಣದಿಂದ ಕೂಡಿರ್ತಾವ. ಇದು ಪೃಥ್ವಿ ತತ್ವದಲ್ಲಿರ್ತಕ್ಕಂಥ ಬಣ್ಣಗಳು. ಇವು ಇಷ್ಟೇನದ ಪಂಚೀಕರಣ ಆಟ ಆಡಲಿಕ್ಕೆ ಇಷ್ಟು ಬೇಕಾಗ್ತವೆ. ಆಮೇಲೆ ಇವು ಕಾಯಿಗಳನ್ನೇನದ ಇವು ಗೋಪಿಚಂದನದೊಳಗೆ ನೆನೆ ಇಟ್ಟು ಈ ಥರ ಇವುಗಳನ್ನು ಕಾಯಿಗಳನ್ನು ಮಾಡಬಹುದು. ಇವು ಗೋಪಿಚಂದನದಲ್ಲಿ ಮಾಡಿರ್ತಕ್ಕಂಥ ಕಾಯಿಗಳಿವು, ಗೋಪಿಚಂದನದಲ್ಲಿ ಮಾಡಿರ್ತಕ್ಕಂಥ ಕಾಯಿಗಳಿವು.
ಇವೆಲ್ಲ ಗೋಪಿಚಂದನದೊಳಗೆ ಮಾಡಿರುವಂಥದ್ದು ಕಾಯಿಗಳು. ಆದ್ರೆ ಇವುಗಳೇನವು, ಇವೆಲ್ಲ ಕಾಯಿಗಳನ್ನು ಹಿತ್ತಾಳಿ ಇವೆಲ್ಲ ಉಡುಪಿ ಒಳಗೆ, ನಾವು ಉಡುಪಿಗೆ ಹೋದಾಗ ಇವುಗಳನ್ನು ತೊಗೊಂಡು ಬಂದೀನಿ. ಇವೆಲ್ಲ ಹಿತ್ತಾಳಿ ಕಾಯಿಗಳು. ಅದಕ್ಕೆ ಇವುಗಳಿಗೆ ನಾ ಏನದ ಬಣ್ಣವನ್ನು ಕೊಟ್ಟು ಈ ರೀತಿ ಯಾವ್ಯಾವ ತತ್ವಗಳು ಯಾವ ಬಣ್ಣದಿಂದ ಕೂಡ್ಯಾವ ಅನ್ಲಿಕ್ಕೆ ಆ ರೀತಿ ಬಣ್ಣವನ್ನು ಕೊಟ್ಟಿನಿ. ಇವೆಲ್ಲವೂ ಕೂಡ ಏನದ ಹಿತ್ತಾಳಿ, ಎಲ್ಲವೂ ಕೂಡ ಹಿತ್ತಾಳಿ ಇವು ಅವೆಲ್ಲ ಕಾಯಿಗಳೆಲ್ಲ. ಯಾಕಂದ್ರೆ ಗೋಪಿಚಂದನದಿಂದ ಮಾಡಿದ್ರೆ ಈ ರೀತಿ ನಾವು ಸ್ವಲ್ಪ ಹಿಂಗೆ ಭಿನ್ನ ಆಗು ಅವು ಚಾನ್ಸಸ್ ಇರ್ತಾವೆ. ಈಗ ನೋಡಿ ಇಲ್ಲೇ ಭಿನ್ನ ಆಗ್ಯಾವ ಇವೆಲ್ಲ ಹಿಂಗೆ. ಅದಕ್ಕೋಸ್ಕರ ಏನದ ಗೋಪಿಚಂದನದ ಮಾಡೋದ್ರಿಂದನೂ ಕೂಡ ಏನದ ಶ್ರೇಷ್ಠ ಅದು. ಗೋಪಿಚಂದನದಿಂದ ನೆನೆಯಾಕಿಟ್ಟು ಈ ರೀತಿ ಕಾಯಿಗಳನ್ನು ಮಾಡಿ ಈ ಅವುಗಳಿಗೆ ಈ ರೀತಿ ಬಣ್ಣಗಳನ್ನು ಕೊಡಬೇಕು. ಹಿಂಗೆ ಆಕಾಶ ತತ್ವ ನೋಡಲಿ, ಆಕಾಶ ತತ್ವದ ಕಾಯಿಗಳು ಗೋಪಿಚಂದನದಾಗ ಮಾಡಿದ್ದು. ಈ ರೀತಿ ಅವಾಗ ಕಪ್ಪು ಬಣ್ಣಗಳನ್ನು ಕೊಡಬೇಕು. ಆಮೇಲೆ ತೇಜ ತತ್ವಕ್ಕೆ ಏನದ ಈ ರೀತಿ ಮಾಡಿ ಇವೆಲ್ಲ ಗೋಪಿಚಂದನದೊಳಗೆ ಮಾಡಿದ್ದು. ಆಮೇಲೆ ಕೆಂಪು ಬಣ್ಣಗಳನ್ನು ಕೊಡೋದು. ಆಮೇಲೆ ಪೃಥ್ವಿ ತತ್ವಕ್ಕೆ ಹಳದಿ ಬಣ್ಣವನ್ನು ಕೊಡೋದು. ಇವೆಲ್ಲ ಗೋಪಿಚಂದನದೊಳಗೆ ಮಾಡಿರ್ತಕ್ಕಂಥ ಕಾಯಿಗಳು. ಅದಕ್ಕೆ ಇವು ಭಿನ್ನ ಆಗ್ತಾವ ಅಂತ ತಿಳ್ಕೊಂಡು ಇವು ಉಡುಪಿ ಒಳಗೆ ಸಿಗ್ತಾವೆ. ಇವು ಕಾಯಿ ಹಿತ್ತಾಳಿ ಒಳಗೆ ಮಾಡಿರ್ತಾರೆ ಎಲ್ಲ ಕಾಯಿಗಳ, ಅಗದಿ ಕಟ್ಮುಟ್ಟಿರ್ತಾವೆ. ಇವಕ್ಕೆ ಬಂದು ಇವಕ್ಕೇನದ ನಾನು ನೇಲ್ ಪಾಲಿಶ್ ಬಣ್ಣ ಇರ್ತಲ್ಲ ಅದರಲ್ಲಿ ಇವಕ್ಕೇನದ ಎಲ್ಲ ಅವು ಅವತ್ರ ಕಲರ್ ಬಣ್ಣವನ್ನು ಕೊಟ್ಟು ಅಂದ್ರೆ ಅಗದಿ ಇವೇನ ಕಟ್ಮುಟ್ಟು ಏನೂ ಆಗೋದಿಲ್ಲ ಇವು. ಅದಕ್ಕೆ ಈ ರೀತಿ ಇವು ಕಾಯಿಗಳು ಇರ್ತಾವೆ. ಇಷ್ಟೇ ಕಾಯಿಗಳು ಬೇಕಾಗ್ತವೆ. ಆಮೇಲೆ ಇದ್ರೊಳಗೆ ಪ್ರತಿಮೆಗಳು ಅಂದ್ರೆ ಮುಖ್ಯವಾಗಿ ಅಂತಂದ್ರೆ ಇದು ಕೃಷ್ಣ ಆಲದ ಮೇಲೆ ಮಲ್ಕೊಂಡಿರ್ತಕ್ಕಂಥ ಒಂದು ರೂಪ. ಇದನ್ನು ಕೂಡ ಏನದ ಗೋಪಿಚಂದನದೊಳಗನೆ ಮಾಡ್ತಾರೆ. ಗೋಪಿಚಂದನದೊಳಗೆ ಹಿಂದೆ ಹಸಿರು ಎಲೆ ಮಾಡಿ ಮೇಲೆ ಗೋಪಾಲಕೃಷ್ಣನನ್ನು ಮಲಗಿಸಿರ್ತಾರೆ. ಆದ್ರೆ ಇವೆಲ್ಲವೂ ಏನದ ಉಡುಪಿ ಒಳಗೆ ಇದ್ರದ್ದು ಒಂದು ಪೂರ್ತಿ ಸಟ್ಟನೆ ಸಿಗ್ತದೆ. ಎಲ್ಲ ಮೂರ್ತಿಗಳು ಮತ್ತು ಎಲ್ಲ ಕಾಯಿಗಳದು ಪೂರ್ತಿ ಸಟ್ಟನೆ ಸಿಗ್ತದೆ. ಅದಕ್ಕಿಲ್ಲದು ಅದರೊಳಗೆ ಇದ್ರ ಜೊತೆನೇ ಅದನ್ನು ಬಂದದ. ಇದು ಆಲದೆಲೆ ಮೇಲೆ ಮಲಗಿರ್ತಕ್ಕಂಥ ಕೃಷ್ಣ ಇಲ್ಲೇ ಇಲ್ಲಿ ಇಡ್ಬೇಕು. ಇದನ್ನು ಆಲದಲ್ಲೇ ಮಲಗಿರ್ತಕ್ಕಂಥ ಕೃಷ್ಣನನ್ನು ಇಲ್ಲೇ ಮೇಲಿಡಬೇಕು. ಮುಂದೆ ಇದ್ರೊಳಗೆ ಪ್ರತಿಮೆಗಳು ಬೇಕಾಗ್ತಾವೆ. ಅಂದ್ರೆ ಎಲ್ಲ ಭಗವಂತ ಸೃಷ್ಟಿ ಮಾಡ್ಬೇಕಾದ್ರೆ ಬ್ರಹ್ಮದೇವರನ್ನ, ವಾಯುದೇವರನ್ನ, ಶೇಷದೇವರನ್ನ, ಗರುಡ ದೇವರನ್ನ ಎಲ್ಲರನ್ನು ಸೃಷ್ಟಿ ಮಾಡೋಗೋಸ್ಕರವಾಗಿ ಕೆಲವೊಂದು ಪ್ರತಿಮೆಗಳನ್ನು ಇಟ್ಟುಕೊಂಡಿರ್ತೀವಿ. ಇದು ಬ್ರಹ್ಮದೇವರು, ಇವರು ಬ್ರಹ್ಮದೇವರು. ಇಲ್ಲಿ ಬ್ರಹ್ಮದೇವರನ್ನ ಇಡಬೇಕು. ಆಮೇಲೆ ಮುಂದೆ ವಾಯುದೇವರು, ಬ್ರಹ್ಮದೇವರಾಗೋಣ ವಾಯುದೇವರು, ಇವರು ವಾಯುದೇವರು, ಇವರು ವಾಯುದೇವರನ್ನ ಇಡಬೇಕು. ಮುಂದೆ ಶೇಷದೇವರು, ಇದೇನದ ಶೇಷದೇವರು. ಆಮೇಲೆ ಗರುಡ ದೇವರು, ಗರುಡ ದೇವರು, ಇವರು ಗರುಡ ದೇವರು. ಆಮೇಲೆ ರುದ್ರದೇವರು, ಇದೇನದ ಇದು ರುದ್ರದೇವರು ಹಿಂಗೆ ಇಡಬೇಕು. ಮತ್ತು ಇದ್ರೊಳಗೆ ಲಕ್ಷ್ಮೀ ಮೂರ್ತಿಯನ್ನು ಕೂಡ ನಾವು ಇಡಬಹುದು. ಯಾಕಂದ್ರೆ ಅಂಭ್ರಣಿ ದೇವಿ, ಯಾಕಂದ್ರೆ ಭಗವಂತನ ಸೃಷ್ಟಿ ಮಾಡಲಿಕ್ಕೆ ಎಬ್ಬಿಸುವವಳೇ ಲಕ್ಷ್ಮೀ ದೇವಿ. ಅಂಭ್ರಣಿ ದೇವಿಯನ್ನು ಮೂರ್ತಿನೂ ಕೂಡ ಇಡಬಹುದು. ಅದು ನನ್ನ ಕಡೆ ಸದ್ಯಕ್ಕಿಲ್ಲ. ಆಮೇಲೆ ಆಕಾಶ ತತ್ವಕ್ಕೆ ಅಭಿಮಾನ ಆಗಿರ್ತಕ್ಕಂಥ ಗಣಪತಿ ಮೂರ್ತಿಯನ್ನು ಕೂಡ ಇಡಬಹುದು. ಅದು ಕೂಡ ನನ್ನ ಹತ್ತಿರ ಸದ್ಯಕ್ಕಿಲ್ಲ. ಇವಿಷ್ಟು ಮೂರ್ತಿಗಳು ಇದ್ದು ಇದ್ರ ಜೊತೆನೇ ಇವೆಲ್ಲ ಮೂರ್ತಿಗಳನ್ನು ಕೂಡ ಇದ್ರೊಳಗನೆ ಅವರು ಕೊಡ್ತಾರೆ. ಇದು ಉಡುಪಿ ಒಳಗೆ ನಾವು ಬೇಕಂದ್ರೆ ಇದನ್ನು ತರಿಸ್ಕೋಬೋದು. ಆಮೇಲೆ ಇದನ್ನು ಆಡ್ಬೇಕಂತಂದ್ರೆ ಇದು ಪಂಚೀಕರಣ ಪುಸ್ತಕ. ಇದು ಈ ರೀತಿ ಪಂಚೀಕರಣ ಆಟ ಅಂತ ಒಂದು ಪುಸ್ತಕ ಅದ. ಇದ್ರೊಳಗೆ ಏನದ, ಯಾವ ರೀತಿ ನಾವು ಕಾಯಿಗಳನ್ನು ಬಿಡಬೇಕು, ಏನು ಓದ್ತಾ ಇದನ್ನು ಕಾಯಿಗಳನ್ನ ಸ್ಪರ್ಶ ಮಾಡಬೇಕು ಅನ್ನೋದನ್ನು ಈ ಪುಸ್ತಕದೊಳಗೆ ಕೊಟ್ಟಾರ. ಮತ್ತು ಅಷ್ಟೇ ಅಲ್ಲದೆ ಸ್ತ್ರೀ ಧರ್ಮ ಅಂತ ಒಂದು ಪುಸ್ತಕದ, ಅದರೊಳಗೂ ಕೂಡ ಏನದ ಪಂಚೀಕರಣ ಆಟವನ್ನು ಹೇಗೆ ಆಡಬೇಕು, ಹೇಗೆ ಕಾಯಿಗಳನ್ನು ಬಿಡಬೇಕು ಅನ್ನೋದನ್ನು ಸ್ತ್ರೀ ಧರ್ಮ ಪುಸ್ತಕದೊಳಗೂ ಕೂಡ ಕೊಟ್ಟಾರ. ಆಮೇಲೆ ಈ ರೀತಿ ಒಂದು ಪಟ ಏನದ, ಪಟ ಮತ್ತು ಈ ಪುಸ್ತಕ ಎರಡೂ ಕೂಡ ಇದು ಕೂಡ ಉಡುಪಿ ಒಳಗೆ ಸಿಗುತ್ತಾವ, ಪಲಿಮಾರು ಮಠದೊಳಗೆ. ಇದಕ್ಕೆ ಬೇಕಂದ್ರೆ ಇದ್ರ ನಂಬರನ್ನು ನಾನು ಕೊಡ್ತೀನಿ, ಫೋನ್ ಹಚ್ಚಿ ತರ್ಸ್ಕೋಬೋದು. ಆಮೇಲೆ ಇವೆರಡು ಇದು ಇಷ್ಟು ಆಟ ಆಡ್ಲಿಕ್ಕೆ, ಪಂಚೀಕರಣ ಆಟ ಆಡ್ಲಿಕ್ಕೆ ಏನದ ಇಷ್ಟು ಬೇಕಾಗ್ತಾವೆ ನಮಗೆ. ಒಂದು ಇದೊಂದು ಪಟ ಅಂದ್ರೆ ಈ ಪಟವನ್ನು ನಾವು ಕೈಲೇನು ಕೂಡ ಮಾಡ್ಕೋಬೋದು. ಇದು ಈ ರೀತಿ ಏನದ ಹಿಂಗೆ ಹಿಂಗೆ ಗೆರೆ ಹಾಕ್ಯಾರಲ್ಲ, ಹಿಂಗೆ ಗೆರೆ ಹಾಕಿ ಇದ್ರೊಳಗೆ ಈ ಥರ ಎಲ್ಲ ಬರ್ಕೋಬೇಕು ನಾವು. ಹಿಂಗೆಲ್ಲ ಬರ್ದಾರ ನೋಡ್ರಿ. ಆಕಾಶ ತತ್ವ ಇಲ್ಲಿ, ಆಮೇಲೆ ಇಲ್ಲಿ ಆಕಾಶ ತತ್ವದೊಳಗೆ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಹಿಂಗೆ ಈ ರೀತಿ ನಾವು ಪಟದೊಳಗೂ ಕೂಡ ಬರ್ಕೋಬೋದು. ಮುಂದಿಲ್ಲ ವಾಯು ತತ್ವ, ಅದು ಪ್ರಾಣ ಪಂಚಗಳು, ಸಮಾನ, ವಾಯು, ಆಮೇಲೆ ವ್ಯಾನ, ಉದಾನ ಮತ್ತು ಪ್ರಾಣ. ಆಮೇಲೆ ಇಲ್ಲಿ ಪಂಚ ಜ್ಞಾನೇಂದ್ರಿಯಗಳು, ಶ್ರೋತ್ರೇಂದ್ರಿಯ, ತ್ವಗೇಂದ್ರಿಯ, ಆಮೇಲೆ ತೇಜ, ಜಿಹ್ವೇಂದ್ರಿಯ, ಘ್ರಾಣೇಂದ್ರಿಯ. ಆಮೇಲೆ ಇಲ್ಲಿ ಪಂಚ ತನ್ಮಾತ್ರೆಗಳು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಆಮೇಲೆ ಪಂಚಕರ್ಮೇಂದ್ರಿಯಗಳು, ವಾಗೀಂದ್ರಿಯ, ಪಾಣೀಂದ್ರಿಯ, ಆಮೇಲೆ ಪಾದೇಂದ್ರಿಯ ಮತ್ತು ಪಾಯು ಇಂದ್ರಿಯ ಮತ್ತು ಉಪಸ್ಥ ಇಂದ್ರಿಯ. ಇದೇನದ ಎಲ್ಲವೂ ಕೂಡ ಏನದ ಇದು ಪೃಥ್ವಿ ತತ್ವಗಳು. ಈ ರೀತಿ ಒಂದು ಪಟವನ್ನು ಕೂಡ ನಾವು ಮನೆಯಲ್ಲಿ ಕೂಡ ಇದನ್ನು ತಯಾರು ಮಾಡ್ಕೋಬೋದು. ಆಮೇಲೆ ಇಲ್ಲಿ ಮಧ್ಯದೊಳಗೆ ಮೂರು ಗೆರೆ ಕಾಣಿಸ್ತಾವಲ್ಲ, ಇವು ಇಡ ಪಿಂಗಳ ನಾಡಿ, ಇದು ಬಿಳಿದಿದೇನದ ಪಿಂಗಳ ನಾಡಿದು. ಆಮೇಲೆ ಮಧ್ಯದಲ್ಲಿರ್ತಕ್ಕಂಥದ್ದು ಸುಷುಮ್ನ ನಾಡಿ, ಕೆಂಪು ಗೆರಿದಿಂದು. ಆಮೇಲೆ ಇದೇನದ ಇಡ ನಾಡಿ, ಕಪ್ಪಗಿರ್ತಕ್ಕಂಥದ್ದು ಇಡ ನಾಡಿ. ಈ ಮೂರು ನಾಡಿಗಳನ್ನಿಲ್ಲಿ ಮಧ್ಯದೊಳಗೆ ಹಾಕ್ಯಾರ ಇಲ್ಲಿ. ಆಮೇಲೆ ಇದ್ರ ಮೂಲಕ ನಾವೇನದ ಈ ರೀತಿ ಒಂದು ಪಟ, ಈ ರೀತಿ ಒಂದು ಕಾಯಿಗಳನ್ನು ಅವತರ ಸ್ಥಾನದೊಳಗೆ ಇಡಬೇಕು. ಆಕಾಶ ತತ್ವದೊಳಗೆ ಆಕಾಶದ ಕಾಯಿಗಳು, ಆಮೇಲೆ ಇದು ವಾಯು ತತ್ವದೊಳಗೆ ವಾಯು ತತ್ವದ ಕಾಯಿಗಳು, ಆಮೇಲೆ ತೇಜ ತತ್ವದ ಮನೆಯೊಳಗೆ ತೇಜದ ಕಾಯಿಗಳು, ಆಮೇಲೆ ಅಪ್ ತತ್ವದ ಕಾಯಿಗಳು, ಆಮೇಲೆ ಇದು ಪೃಥ್ವಿ ತತ್ವದ ಕಾಯಿಗಳು.
ಈ ರೀತಿ ಕಾಯಿಗಳನ್ನು ಇಟ್ಟು ನಾವೇನದ ಇದು ಪುಸ್ತಕದೊಳಗೆ ಕೊಟ್ಟಿರ್ತಾರೆ, ಆ ರೀತಿ ಇದನ್ನು ಓದ್ತಾ ಇದನ್ನು ಸ್ಪರ್ಶ ಮಾಡ್ತಾ ಕಾಯಿಗಳನ್ನು ಬಿಡ್ತಾ ಹೋಗಬೇಕು. ಅದನ್ನು ಹೇಗೆ ಅನ್ನೋದನ್ನು ಇನ್ನೊಂದು ವಿಡಿಯೋದೊಳಗೆ ನಾನು ಅದನ್ನು ತೋರಿಸ್ತೀನಿ. ಈಗಿದು ಮಾಹಿತಿ, ಪಂಚೀಕರಣ ಆಟ ನಾವು ಎದಕ್ಕೆ ಆಡಬೇಕು ಮತ್ತು ಅದರ ಮಾಹಿತಿ ಏನು, ಅದರ ಅವು ಏನೇನು ಬೇಕಾಗ್ತವೆ ಆಡಲಿಕ್ಕೆ, ಅದನ್ನು ಯಾವ ರೀತಿ ಕಾಯಿಗಳನ್ನ ಇಡಬೇಕು ಅನ್ನೋದನ್ನು ಮಾಹಿತಿಯನ್ನು ಇದರೊಳಗೆ ಕೊಟ್ಟೀನಿ. ಇನ್ನು ಮುಂದಿನ ವಿಡಿಯೋದೊಳಗೆ ಏನದ, ಇದನ್ನು ಕಾಯಿಗಳನ್ನು ಹೇಗೆ ಬಿಡಬೇಕು, ಅದರೊಳಗೆ ಏನೇನು ಓದ್ತಾ ಕಾಯಿಗಳನ್ನು ಸ್ಪರ್ಶ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಂತ ಇವತ್ತಿನ ಸೇವೆಯನ್ನು ಸಮರ್ಪಣೆ ಮಾಡ್ತಾಯಿದ್ದೀನಿ. ಮತ್ತೆಂತರ್ಗತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಶ್ರೀ ಕೃಷ್ಣ ಅರ್ಪಣಮಸ್ತು.